ಎಲ್ರಿಗೂ ನಮಸ್ಕಾರ, ನಾನು ನಯನ. ದೀಪದ ಕೆಳಗೆ ಕತ್ತಲು, ಈ ನಾಣ್ಣುಡಿಯನ್ನ ಬಹುಶಃ ನೀವೆಲ್ಲರೂ ಕೇಳಿರ್ತೀರಾ ಅಲ್ವಾ? ಈ ನಾಣ್ಣುಡಿ ಕೇಳಿದಾಗ ನಮಗೆ ನೆನಪಾಗುತ್ತೆ ಗೊತ್ತಾ? ಲಿಂಗನಮಕ್ಕಿ ಜಲಾಶಯ. ಎಸ್, ಕರುನಾಡಿಗೆ ಬೆಳಕನ್ನ ನೀಡಬೇಕು ಅಂತಾನೆ ಲಿಂಗನಮಕ್ಕಿ ಜಲಾಶಯವನ್ನ ನಿರ್ಮಾಣ ಮಾಡಲಾಯಿತು. ಈ ಜಲಾಶಯ ನಿರ್ಮಾಣ ಮಾಡಿ ಸರಿಸುಮಾರು 6 ದಶಕಗಳೇ ಉರುಳಿವೆ. ಆದ್ರೆ ಜಲಾಶಯ ನಿರ್ಮಾಣಕ್ಕೆ ಭೂಮಿ ಕೊಟ್ಟವರ ಬದುಕು ಮಾತ್ರ ಇನ್ನು ಕತ್ತಲಲ್ಲೇ ಇದೆ. ಅವರಿಗೆ ಭೂಮಿ ಕೊಡೋದಿರ್ಲಿ, ಓಡಾಡೋದಕ್ಕೆ ಸರಿಯಾದಂತ ಸಂಚಾರ ವ್ಯವಸ್ಥೆ ಕೂಡ ಇಲ್ಲ. ಹತ್ತಾರು ಗ್ರಾಮಗಳು ದ್ವೀಪಗಳಂತಾಗಿವೆ. ಇಲ್ಲಿ ಪ್ರತಿನಿತ್ಯ ಓಡಾಡೋದೇ ಒಂದು ಸವಾಲು. ಲಾಂಚ್ ಮೂಲಕ ಓಡಾಡಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ಇದಕ್ಕೆ ಒಂದು ಪರಿಹಾರ ನೀಡಬೇಕು ಅಂತ ಅಂಬಾರ್ಕೊಡ್ಲು ಕಳಸವಳ್ಳಿಗೆ ಸೇತುವೆಯನ್ನ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನಿಸಿ ನಿರ್ಮಾಣ ಕಾರ್ಯ ಕೂಡ ನಡೀತಾ ಇದೆ. ಹಾಗಾದ್ರೆ ಈ ಸೇತುವೆ ನಿರ್ಮಾಣ ಕಾರ್ಯ ಹೇಗ್ ನಡೀತಾ ಇದೆ, ಯಾವಾಗ ಪೂರ್ಣಗೊಳ್ಳುತ್ತೆ, ಈ ಸೇತುವೆಯನ್ನ ನಿರ್ಮಿಸಬೇಕಾಗಿರುವಂತಹ ಅನಿವಾರ್ಯತೆ ಎಷ್ಟಿದೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಜೋಗ ಜಲಪಾತಕ್ಕೆ ಜೀವ ಕಳೆ ತುಂಬುವ ಶರಾವತಿ ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿ ಜಲಾಶಯವನ್ನ ನಿರ್ಮಾಣ ಮಾಡಲಾಯಿತು. ಇದರಿಂದ ಸಾಗರ ಭಾಗದಲ್ಲಿ ಹಲವಾರು ಗ್ರಾಮಗಳು ಮುಳುಗಡೆಯಾದ್ವು. ಇನ್ನೊಂದಿಷ್ಟು ಗ್ರಾಮಗಳು ದ್ವೀಪಗಳಂತಾದ್ವು. ಶಾಲಾ, ಕಾಲೇಜು, ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ಹರಸಾಹಸವನ್ನೇ ಪಡಬೇಕು. ಇನ್ನು ಇಡೀ ಕರ್ನಾಟಕದಲ್ಲಿ ಪ್ರಸಿದ್ಧಿ ಪಡೆದಿರುವಂತಹ sigandur ಚೌಡೇಶ್ವರಿ ದೇವಸ್ಥಾನ ಕೂಡ ಇದೆ. ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳು ದೇವಿಯ ದರ್ಶನ ಮಾಡೋದಕ್ಕೆ ಬರ್ತಾರೆ. ಆದ್ರೆ ದೇವಸ್ಥಾನಕ್ಕೆ ಬರೋದಕ್ಕೆ ಮತ್ತು ಹೋಗೋದಕ್ಕೆ ಸಮರ್ಪಕವಾದಂತ ರಸ್ತೆ ಮಾರ್ಗವಿಲ್ಲ. ಹಾಗಾಗಿ ಲಾಂಚ್ ಮೂಲಕವೇ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಇನ್ನು ಈ ಭಾಗದಲ್ಲಿ ಏನಾದ್ರೂ ರಾತ್ರಿ ಹೊತ್ತು ಆರೋಗ್ಯ ಸಮಸ್ಯೆ ಕಾಣಿಸ್ಕೊಂಡ್ರೆ ಆ ಕಷ್ಟ ಹೇಳತೀರದು. ಯಾಕಂದ್ರೆ ರಾತ್ರಿ ಹೊತ್ತಲ್ಲಿ ಇಲ್ಲಿ ಲಾಂಚ್ ಸೇವೆ ಕೂಡ ಇರೋದಿಲ್ಲ. ಹತ್ತಾರು ಕಿಲೋಮೀಟರ್ ಸುತ್ತಾಕೊಂಡು ಹೋಗ್ಬೇಕಾಗಿರುವ ಪರಿಸ್ಥಿತಿ ಇದೆ. ಹಾಗಾಗಿ ಈ ಭಾಗಕ್ಕೆ ಒಂದು ಸೇತುವೆ ಬೇಕು ಅನ್ನುವಂತ ಕೂಗು ಬಹಳ ವರ್ಷಗಳ ಹಿಂದಿನಿಂದಲೇ ಇತ್ತು. ಆ ಹಿನ್ನೆಲೆಯಲ್ಲಿ ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗಲೇ ಸೇತುವೆ ನಿರ್ಮಾಣ ಮಾಡಬೇಕು ಅನ್ನುವಂತ ಕನಸನ್ನ ಕಂಡಿದ್ರು. ಆದ್ರೆ ಆ ಕನಸು ಇನ್ನೂ ನನಸಾಗಿಲ್ಲ. ಆದ್ರೆ ಈಗ ಸೇತುವೆ ನಿರ್ಮಾಣ ಕಾರ್ಯ ನಡೀತಾ ಇದೆ. ಎಸ್, ಫೆಬ್ರವರಿ 19, 2018ರಲ್ಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು sigandur ಸೇತುವೆ ನಿರ್ಮಾಣ ಕಾರ್ಯಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಅಂದಿನ ಮುಖ್ಯಮಂತ್ರಿಯಾಗಿದ್ದ ಬಿಎಸ್ yadiyurappa ಹಾಗೂ ಕಾಗೋಡು ತಿಮ್ಮಪ್ಪನವರ ಪ್ರಯತ್ನದ ಫಲವಾಗಿ ಈ ಕಾರ್ಯಕ್ಕೆ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಚಾಲನೆಯನ್ನ ನೀಡಿದ್ರು. ಆದರೆ ಕಾಮಗಾರಿ ಆರಂಭವಾಗಿ 6 ವರ್ಷ ಕಳೆದಿದ್ರೂ ಕಾಮಗಾರಿ ಆಮೆಗತಿಯಲ್ಲಿ ಸಾಗ್ತಾ ಇದೆ. 2023ರಲ್ಲಿ ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಇಲ್ಲಿಯವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಶರಾವತಿ ಹಿನ್ನೀರ ಪ್ರದೇಶದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಈ ಸೇತುವೆ ಅಂತಿಂತ ಸೇತುವೆ ಅಲ್ಲ, ಏಷ್ಯಾದ 7ನೇ ಅತಿ ಉದ್ದದ ಮತ್ತು ದೇಶದ 2ನೇ ಅತಿ ಉದ್ದದ ಸೇತುವೆಯಾಗಿದೆ. ನಿರ್ಮಾಣವಾದ ಬಳಿಕ ಕರ್ನಾಟಕದ ಮೊದಲ ಕೇಬಲ್ ಆಧಾರಿತ ಸೇತುವೆ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಇದು ಪಾತ್ರವಾಗಲಿದೆ. ಅಷ್ಟಕ್ಕೂ ಈ ಸೇತುವೆಯನ್ನ 424 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. 2.14 ಕಿಲೋಮೀಟರ್ ಉದ್ದದ 16 ಮೀಟರ್ ಅಗಲದ ಸೇತುವೆ ಇದಾಗಿದೆ.
ಈ ಸೇತುವೆ ನಿರ್ಮಾಣ ಮಾಡಿದ್ರೆ ಪ್ರಮುಖವಾಗಿ sigandur ಮತ್ತು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಗಳ ಸಂಚಾರಕ್ಕೆ ಅನುಕೂಲವಾಗಲಿದೆ. ಈ ಸೇತುವೆ ನಿರ್ಮಾಣ ಮಾಡಿದ್ರೆ ಪ್ರಮುಖವಾಗಿ sigandur ಮತ್ತು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಗಳ ಸಂಚಾರಕ್ಕೆ ಅನುಕೂಲವಾಗಲಿದೆ. ಸೇತುವೆ ನಿರ್ಮಾಣ ಮಾಡಿದ್ರೆ ಸುಮಾರು 80 ಕಿಲೋಮೀಟರ್ ಏನು ಸುತ್ತಿ ಬಳಸ್ಕೊಂಡು ಬರಬೇಕು ಅದು ತಪ್ಪುತ್ತೆ. ಇದರಿಂದ 124 ಕೋಟಿ ರೂಪಾಯಿ ಇಂಧನ ಉಳಿತಾಯವಾಗುತ್ತೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. sigandur ಚೌಡೇಶ್ವರಿ ಕ್ಷೇತ್ರ ಈಗಾಗಲೇ ಖ್ಯಾತಿಯನ್ನ ಪಡೆದಿದ್ದು ರಾಜ್ಯ ಹೊರರಾಜ್ಯಗಳಿಂದಲೂ ಇಲ್ಲಿಗೆ ಭಕ್ತರು ಆಗಮಿಸ್ತಾರೆ. ಸೇತುವೆ ನಿರ್ಮಾಣದಿಂದ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಇಲ್ಲಿಂದ ಕೊಲ್ಲೂರು, ಉಡುಪಿ ಜಿಲ್ಲೆ ಮಾರ್ಗ ಕೂಡ ಹತ್ತಿರವಾಗೋದ್ರಿಂದ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಅವಕಾಶ ಸಿಗುತ್ತೆ. ಎಸ್, sigandur, ಕೊಲ್ಲೂರು, ಮಂಗಳೂರು ನಡುವೆ ಪ್ರಮುಖ ಸಂಪರ್ಕ ಕೊಂಡಿ ಈ ಸೇತುವೆ ಮೂಲಕ ಬೆಸೆದುಕೊಳ್ಳಲಿದ್ದು ಪ್ರವಾಸೋದ್ಯಮ ಬೆಳವಣಿಗೆಗೆ ಪೂರಕ ವಾತಾವರಣ ನಿರ್ಮಾಣವಾಗಲಿದೆ. ಜೊತೆಗೆ ಈ ಭಾಗದ ಹಿಂದುಳಿದ ಗ್ರಾಮಗಳಾಗಿರುವಂತಹ ತುಮರಿ, ಕರೂರು, ಹಾರಿಗೆ, ಬ್ಯಾಕೋಡ್, ಮಳೂರು, ಸಸಿಗೊಳ್ಳಿ, ನಿಟ್ಟೂರು ಮುಂತಾದ ಗ್ರಾಮಗಳು ಅಭಿವೃದ್ಧಿಯಾಗುವಂತ ಆಶಾಭಾವ ಮೂಡಿದೆ. ಈ ಗ್ರಾಮಗಳ ಅಭಿವೃದ್ಧಿಗಿಂತ ಹೆಚ್ಚಾಗಿ ಈ ಭಾಗಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಅನುಕೂಲವಾಗುತ್ತೆ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೂ ಅನುಕೂಲವಾಗಲಿದೆ. ಇನ್ನು ಕೆಲಸಕ್ಕೆ ಹೋಗುವ ನೌಕರರಿಗೂ ಕೂಡ ಸಹಾಯವಾಗಲಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ರಾತ್ರಿ ಹೊತ್ತು ಅನಾರೋಗ್ಯಕ್ಕೆ ತುತ್ತಾದ್ರೆ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಈ ಸೇತುವೆ ಬಹಳ ಉಪಯುಕ್ತವಾಗುತ್ತೆ. ಇನ್ನೊಂದು ವಿಚಾರ ಏನು ಅಂದ್ರೆ, ಸದ್ಯ ಇಲ್ಲಿ ಲಾಂಚ್ ಸೇವೆ ಮೂಲಕ ಸಂಚಾರವನ್ನ ಮಾಡಲಾಗುತ್ತೆ, ಅದೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರನೆ. ಆದ್ರೆ ಈ ಲಾಂಚ್ ಕೂಡ ಇತ್ತೀಚೆಗೆ ಹಲವಾರು ಅವಘಡಗಳಿಗೆ ಕಾರಣವಾಗಿದೆ. ಸದ್ಯ ಮಲೆನಾಡಿನಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ಶರಾವತಿ ಹಿನ್ನೀರಿನಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿ ಲಾಂಚ್ಗಳು ತೇಲಿ ಹೋಗಿದ್ದ ಘಟನೆ ಕೂಡ ನಡೆದಿತ್ತು. ಸುಮಾರು 3 ಕಿಲೋಮೀಟರ್ ತೇಲಿಕೊಂಡು 2 ಲಾಂಚ್ಗಳು ಹೋಗಿದ್ದು ಅದನ್ನ ದಡಕ್ಕೆ ಸಿಬ್ಬಂದಿಗಳು ಎಳೆದು ತಂದಿದ್ರು. ಇದಕ್ಕಿಂತ ಹಿಂದೆ ಲಾಂಚ್ನಿಂದ ಖಾಸಗಿ ಬಸ್ ನೀರಿಗೆ ಎಳೆದಿದ್ದ ಘಟನೆ ಕೂಡ ನಡೆದಿತ್ತು. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿರಲಿಲ್ಲ. ಇದೇ ರೀತಿ ಹಲವಾರು ಅವಘಡಗಳು ಲಾಂಚ್ನಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಈ ಭಾಗದ ಜನರಿಗೆ ಸೇತುವೆ ನಿರ್ಮಾಣ ಬಹಳಾನೇ ಅವಶ್ಯಕತೆ ಇದೆ. ಇನ್ನು ಹಲವಾರು ಬಾರಿ ಮಳೆ ಕಡಿಮೆಯಾದಾಗ ಲಾಂಚ್ ಸೇವೆ ಸ್ಥಗಿತಗೊಂಡಿರುವಂತಹ ಘಟನೆ ಕೂಡ ನಡೆದಿದೆ. ಇಷ್ಟೊಂದು ಪ್ರಮುಖವಾಗಿರುವಂತಹ ಈ ಸೇತುವೆ ಕಾಮಗಾರಿ 6 ವರ್ಷಗಳಿಂದ ನಡೀತಾ ಇದ್ರು ಇನ್ನೂ ಪೂರ್ಣವಾಗದೆ ಇರುವಂತದ್ದು ನಿಜಕ್ಕೂ ವಿಪರ್ಯಾಸ. ಕಳೆದ ವರ್ಷ ಮಳೆ ಕಡಿಮೆ ಇತ್ತು, ಶರಾವತಿ ಹಿನ್ನೀರಿನಲ್ಲಿ ನೀರಿನ ಪ್ರಮಾಣ ಕೂಡ ಕಡಿಮೆ ಇತ್ತು. ಆದ್ರೂ ಕಾಮಗಾರಿ ಪೂರ್ಣಗೊಳಿಸುವುದಕ್ಕೆ ಸಾಧ್ಯವಾಗಿಲ್ಲ. ಸಂಸದ ಬಿವೈ ರಾಘವೇಂದ್ರ ಸೇರಿದಂತೆ ಹಲವಾರು ರಾಜಕೀಯ ಮುಖಂಡರು ಭೇಟಿ ನೀಡಿ ಕಾಮಗಾರಿಗಳ ಪರಿಶೀಲನೆಯನ್ನ ನಡೆಸಿದ್ದಾರೆ. 2024ರ ಮಾರ್ಚ್ ಏಪ್ರಿಲ್ನಲ್ಲಿ ಲೋಕಾರ್ಪಣೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇನ್ನು ಹಲವಾರು ಕಾಮಗಾರಿಗಳು ಬಾಕಿ ಇದ್ದರಿಂದ ಲೋಕಾರ್ಪಣೆ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಈ ವರ್ಷದ ನವೆಂಬರ್ ಡಿಸೆಂಬರ್ನಲ್ಲಿ ಕಾಮಗಾರಿ ಮುಗಿಯುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಮಳೆಯ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ, ಶರಾವತಿ ನದಿ ಕೂಡ ಮೈದುಂಬಿ ಹರಿತಾ ಇರೋದ್ರಿಂದ ಕಾಮಗಾರಿ ಮತ್ತಷ್ಟು ವಿಳಂಬವಾಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಭಾಗದ ಜನತೆಗೆ ಮತ್ತಷ್ಟು ನಿರಾಸೆಯಾಗಿದೆ. ಈ ಭಾಗದ ಜನರು ಆದಷ್ಟು ಬೇಗ ಈ ಸೇತುವೆ ಕಾಮಗಾರಿ ಪೂರ್ಣಗೊಳ್ಳಲಿ ಅಂತ ಕೇಳ್ಕೊಳ್ತಿದ್ದಾರೆ. ಅಪರೂಪಕ್ಕೆ ಬರುವ ಪ್ರವಾಸಿಗರಿಗೆ ಲಾಂಚ್ನಲ್ಲಿ ಹೋಗೋದು ಖುಷಿ ನೀಡಬಹುದು. ಆದ್ರೆ ಈ ಭಾಗದ ಜನರಿಗೆ ಪ್ರತಿನಿತ್ಯ ಓಡಾಡುವವರಿಗೆ ಸೇತುವೆ ಅವಶ್ಯಕತೆ ಬಹಳಾನೇ ಇದೆ.
ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾಗಿ 6 ದಶಕ ಕಳೆದಿದ್ರು ಇನ್ನೂ ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಸಿಗದೇ ಇರುವಂತದ್ದು ನಿಜಕ್ಕೂ ದುರಂತ. ಏನಾದ್ರೂ ಜನಪ್ರತಿನಿಧಿಗಳು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಸೇತುವೆ ನಿರ್ಮಾಣದತ್ತ ಕಾರ್ಯಪ್ರವೃತ್ತರಾಗಬೇಕಿದೆ. ಆದಷ್ಟು ಶೀಘ್ರ ಸೇತುವೆ ನಿರ್ಮಾಣವಾದ್ರೆ ಈ ಭಾಗದ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕಂತಾಗುತ್ತೆ. ಮುಂದಿನ ವರ್ಷನಾದ್ರೂ ಈ ಸೇತುವೆ ಲೋಕಾರ್ಪಣೆಯಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.